ಜಾತಿ ಧರ್ಮ ಮರೆತು ಒಂದಾಗಿ ಪರಿಸರ ರಕ್ಷಿಸಿ, ಮುಂದಿನ ಪೀಳಿಗೆಗೆ ಪರಿಸರವನ್ನ ಬಳುವಳಿಯಾಗಿ ನೀಡಿ ನ್ಯಾ ಹಿದಾಯತ್ ಉಲ್ಲಾ ಷರೀಫ್ ಅವರು ಕರೆಯನ್ನ ನೀಡಿದರು. ನಾವುಗಳೆಲ್ಲರೂ ಪರಿಸರವನ್ನು ಉಳಿಸಲು ಎಲ್ಲ ಜಾತಿ ಧರ್ಮ ಮರೆತು ಒಂದಾಗಿ ಹೋರಾಡಿ ಉತ್ತಮ ವಾತಾವರಣ ನಿರ್ಮಾಣ ಮಾಡಬೇಕು. ಸ್ವಚ್ಛಂದವಾಗಿ ಪರಿಸರವನ್ನ ನಮ್ಮ ಮುಂದಿನ ಪೀಳಿಗೆಗೆ ನೀಡುವಂತಾಗಬೇಕು ಎಂದು ದಾನ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನುಗಳ ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾದ ಹಿದಾಯತ್ ಉಲ್ಲಾ ಷರೀಫ್ ಅವರು ಕರೆಯನ್ನ ನೀಡಿದರು. ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಜಿಲ್ಲಾಡಳಿತ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಅರಣ್ಯ ಇಲಾಖೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ನಗರಸಭೆ, ಹಾಸನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಮತ್ತು ಕೈಗಾರಿಕೆಗಳು ಇವರ ಸಂಯುಕ್ತಾಶ್ರಯದಲ್ಲಿ ಗುರುವಾರ ಏರ್ಪಡಿಸಿದ್ದ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರು ಹಾಕಿ ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ದಿನಾಚರಣೆಯ ಉದ್ದೇಶ ಸಾರ್ವಜನಿಕರಲ್ಲಿ ಪರಿಸರ ಸಂರಕ್ಷಣೆಯ ಮಹತ್ವದ ಬಗ್ಗೆ ಅರಿವು ಮೂಡಿಸೋದು. ಪ್ರತಿ ವರ್ಷ ಈ ದಿನಾಚರಣೆ ಆಚರಿಸಿದಾಗ ಒಂದು ಥೀಮ್ ಇರುತ್ತೆ. ಈ ವರ್ಷದ theme "Ending Global Plastic Pollution", ಅಂದರೆ ಪ್ಲಾಸ್ಟಿಕ್ನಿಂದ ಆಗುವ ಮಾಲಿನ್ಯಗಳನ್ನು ತಡೆಗಟ್ಟುವುದು. ಪರಿಸರ ಅಂದರೆ ನಮ್ಮ ಸುತ್ತಮುತ್ತಲಿನ ವಾತಾವರಣ, ಹವಾಮಾನ, ನೀರು, ಗಾಳಿ, ಮರಗಿಡಗಳು, ನದಿಗಳು, ಪ್ರಾಣಿ ಪಕ್ಷಿಗಳು, ನಾವು ತಿನ್ನುವ ಆಹಾರ ಎಲ್ಲವೂ ಪರಿಸರದ ಕೊಡುಗೆ. ಪರಿಸರ ನಮ್ಮ ಜೀವಶಕ್ತಿಯ ಮೂಲ. ನಾವು ಪ್ರಕೃತಿಯೊಂದಿಗೆ ಸಮನ್ವಯದಿಂದ ಬದುಕಬೇಕಾಗಿದೆ. ನಾವೆಲ್ಲರೂ ಪ್ರಕೃತಿಯ ಭಾಗ ಆಗಿದ್ದೇವೆ. ಪ್ರಕೃತಿಯನ್ನು ಕಾಪಾಡುವುದು ನಮ್ಮೆಲ್ಲರ ಹೊಣೆಗಾರಿಕೆಯಾಗಿದೆ. ಆದರೆ ನಾವು ಇತ್ತೀಚಿನ ದಿನಗಳಲ್ಲಿ ಪ್ರಕೃತಿಗೆ ಹೊರೆಯಾಗಿ ಬದುಕ್ತಾ ಇದ್ದೇವೆ. ಮರಗಿಡಗಳನ್ನು ಕಡಿದು ಅರಣ್ಯ ನಾಶ ಮಾಡ್ತಾ ಇದ್ದೇವೆ. ನದಿಗಳನ್ನು ಮಾಲಿನ್ಯಗೊಳಿಸ್ತಾ ಇದ್ದೇವೆ. ಗಾಳಿಯನ್ನು ವಿಷಗೊಳಿಸ್ತಾ ಇದ್ದೇವೆ. ನಾಶವಾಗದ ಪ್ಲಾಸ್ಟಿಕ್ ಬಳಕೆಯಿಂದ ಭೂಮಿಯನ್ನು ನಾಶ ಮಾಡ್ತಾ ಇದ್ದೇವೆ. ಪರಿಸರ ಮಾಲಿನ್ಯ ಹವಾಮಾನ ಬದಲಾವಣೆಗೆ ಕಾರಣ ಆಗಿದೆ. ಜಾಗತಿಕ ತಾಪಮಾನ ಏರ್ತಿದೆ. ಹಾಗೆ ಹಿಮಪರ್ವತಗಳ ಕರಗುವಿಕೆಗೆ ಕಾರಣ ಆಗಿ ಕ್ಷಾಮ, ಅಕಾಲಿಕ ಚಂಡಮಾರುತ, ಅಕಾಲಿಕ ಪ್ರವಾಹಗಳಿಗೆ ಸಹ ಕಾರಣ ಆಗ್ತಾ ಇದೆ. ನಮ್ಮ ಕಡಿವಾಣವಿಲ್ಲದ ಆರ್ಥಿಕ ಚಟುವಟಿಕೆಗಳ ಪರಿಣಾಮ ಫಲವತ್ತಾದ ಭೂಮಿ ಇಂದು ಮರುಭೂಮಿಯಾಗಿ ಮಾರ್ಪಟ್ಟಿದೆ.
ಪರಿಸರದ ವಿನಾಶ ಭೂಮಿಯ ವಿನಾಶ. ಮನುಷ್ಯನಿಗೆ ಭೂಮಿಯನ್ನು ಹೊರತುಪಡಿಸಿ ಜೀವಿಸಲು ಬೇರೆ ಯಾವುದೇ ಗ್ರಹ ಇಲ್ಲ. ಪರಿಸರದ ನಾಶ ನಿರಂತರವಾಗಿ ಹೀಗೆ ಮುಂದುವರೆದಲ್ಲಿ ಒಂದು ದಿನ ಮನುಷ್ಯ ಕುಲ ಭೂಮಿಯಿಂದ ನಾಶ ಆಗುವ ದಿನ ಹತ್ರ ಇದೆ ಅನ್ಸುತ್ತೆ. ನಾವೆಲ್ಲ ಎಲ್ಲ ಜಾತಿ ಧರ್ಮ ಮರೆತು ಒಂದಾಗಿ ಪರಿಸರ ಉಳಿಸಲು ಹೋರಾಟ ಮಾಡಬೇಕಾಗಿದೆ. ಪರಿಸರ ಉಳಿದ್ರೆ ಮಾತ್ರ ಜೀವನ ಉಳಿಯುತ್ತೆ. ಪರಿಸರ ಉಳಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ಪ್ಲಾಸ್ಟಿಕ್ ಉಪಯೋಗ ಕಡಿಮೆ ಮಾಡುವ ಮೂಲಕ, ಗಿಡಗಳನ್ನು ನೆಡುವ ಅಭಿಯಾನದಲ್ಲಿ ಭಾಗವಹಿಸುವ ಮೂಲಕ ಹಾಗೂ ಮಳೆ ನೀರು ಸಂಗ್ರಹಿಸುವ ಮೂಲಕ, ನೀರಿನ ಮೂಲಗಳನ್ನು ಮಾಲಿನ್ಯದಿಂದ ರಕ್ಷಿಸುವ ಮೂಲಕ, ಸಾರ್ವಜನಿಕ ಸಾರಿಗೆಯನ್ನು ಬಳಸುವ ಮೂಲಕ, ವಿದ್ಯುತ್ ಹಾಗೂ ನೀರಿನ ಮಿತ ಬಳಕೆಯ ಮೂಲಕ ನಾವು ಸಹ ಪರಿಸರ ಸಂರಕ್ಷಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಬಹುದಾಗಿರುತ್ತೆ.